ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಶಿಗ್ಗಾವಿ ಪಟ್ಟಣದ 6ನೇ ವಾರ್ಡ್ನಲ್ಲಿ ರಸ್ತೆ ಹದಗೆಟ್ಟರೂ ಕ್ಯಾರೆ ಎನ್ನದ ಅಧಿಕಾರಿಗಳು ಹಾಗೂ ವಾರ್ಡ್ ಸದಸ್ಯ. ಪುರಸಭೆ ಅಧಿಕಾರಿಗಳೇ, ಸದಸ್ಯರೇ, ಎಲ್ಲಿ ನಿಮ್ಮ ಜನರ ಮೇಲಿನ ಕಾಳಜಿ? ಬನ್ನಿ, ಈ ರಸ್ತೆ ಅವ್ಯವಸ್ಥೆ ನೋಡಿ. ಹೌದು, 6ನೇ ವಾರ್ಡ್ನಲ್ಲಿ ರಸ್ತೆ ಹದಗೆಟ್ಟು ಸುಮಾರು ವರ್ಷಗಳೇ ಕಳೆದರೂ ಕ್ಯಾರೆ ಎನ್ನದೇ ಕೂತಿದ್ದಾರೆ ಪುರಸಭೆ ಅಧಿಕಾರಿಗಳು ಹಾಗೂ ವಾರ್ಡ್ ಸದಸ್ಯರು. ಈ ವಾರ್ಡ್ನಲ್ಲಿ ಹೊರಬರಲು ಭಯಪಡುವಂತಾಗಿದೆ. ಕಳೆದ ಸುಮಾರು ಬಾರಿ ಪುರಸಭೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸುತ್ತಿಲ್ಲ. ಈ ವಾರ್ಡ್ನಲ್ಲಿ ವೃದ್ಧರು ಹಾಗೂ ಶಾಲಾ ಮಕ್ಕಳಿಗೆ ಅಲ್ಲದೆ ಮಕ್ಕಳಿಗೆ ಶಾಲಾ ವಾಹನಗಳು ಬರುತ್ತಿಲ್ಲ. ಕಾರಣ ಈ ರಸ್ತೆಯ ಅವಾಂತರದಿಂದ ತುಂಬಾ ತೊಂದರೆ ಉಂಟಾಗಿದೆ.
ನಾವು ಟ್ಯಾಕ್ಸ್ ಕಟ್ಟಲ್ರಿ, ಹಂಗ ಪುಕ್ಷಾಟಿ ಅಡ್ಡಾಡತ್ತೀವ್ರಿ ನಾವು.
ಆಮೇಲೆ ಇಲ್ಲಿ ಬಡಾವಣೆಗೆ ಹಿಡೋ ಹೊತ್ನಾಗ ಜಾಸ್ತಿ ಜಾಸ್ತಿ ತೊಗೊಂಡಾರ ಇಯರ್ಲಿ ಟ್ಯಾಕ್ಸ್ ಪೇಯ್ಡ್
ಪೈಪ್ ಎಲ್ಲ ಹೊಡಿದು ನಮ್ದು ಎಲ್ಲ ಬೆಡ್ ಗಿಡ್ ಎಲ್ಲ ಹೊಡಿದೆಲ್ಲ ಕುಸಿದು ಹೋಗ್ತಾ ಇದಾರೆ, ಮಕ್ಳು ಬೀಳ್ತಾ ಇದಾರೆ.
ಅವ್ರ ಮೆಂಬರ್ ಅಂತೂ ಒಂದಿನ
ಅದಕ್ಕೆ ಯಾರು ಹೇಳ್ರಿ, ಯಾರು ಹೇಳ್ಬೇಕ್ರಿ ಅದಕ್ಕೆ?
ಆ ಮೆಂಬರ್ ಅಂತೂ ಒಂದಿನ ಬಂದಿಲ್ರಿ, ಹಣಕಿ ನೋಡಿಲ್ ಬಿಡ್ರಿ.
ಮೆಂಬರ್ ಒಂದ್ ದಿನ ಎಣುಕಿ ನೋಡಿಲ್ರಿ. ಅಂದ್ರ ಇಲೆಕ್ಷನ್ ಟೈಮಿಗೆ ಅಷ್ಟೇ ಬರ್ತಾರೇನ್ರಿ ಅವ್ರು? ನಾವು ಹಾಕಿದ್ದಕ್ಕ ಅವ್ರು ಬಂದಿದ್ದಾರೆ, ನಾವು ಹಾಕಿಲ್ಲ ಅಂದ್ರೆ ಅವ್ರು ಯಾಕೆ ಬರ್ತಾರೆ?
ಓಟ್ ಹಾಕೋದಷ್ಟೇ, ಓಟ್ ಹಾಕ್ಸ್ಕೊಂಡ್ ಮುಂದ್ ಬರ್ತಾರ, ಅವಾಗ ಕೈ ಮುಕ್ಕಂತ ಬರ್ತಾರ.
ಹಾ,
ಬೊಮ್ಮ ಯಾರು ಬಂದಾಗ ಒಟ್ರು ಬರ್ತಾರ್ರಿ, ಉಳ್ದವ್ರ ಯಾರು ಅವಾಗಷ್ಟೇ ಅವ್ರು ಬರೋದು. ಯಾಕಂದ್ರ ಅವ್ರ ಮೇನ್ ಇದಕ್ ಬಂದಿರ್ತಾರಲ್ಲ, ಮಾಡೇವನ್ನ ಇದಕ್ ಅವಾಗ ರೀ ಬೊಮ್ಮ ಯಾರು ಬರ್ತಿರ್ತಾರ, ಅವಾಗ ಇಲ್ಲಿ ಮಣ್ಣ್ ಹಾಕೋದು, ಅಲ್ಲಿ ಮಣ್ಣ್ ಹಾಕೋದು.
ಮಣ್ ಹಾಕ್ತಾರ್ರಿ. ಯಾರು ಬಂದ್ರು ಏನು ಮಾಡಿಲ್ರಿ.
ಸರ್, ಎಲ್ಲ ಬಿಡ್ತಾರ. ಮಳೆಗಾಲಲ್ಲಿ ಏನೋ ಬಂದು ಸ್ವಲ್ಪ ಎಬ್ಕೊಂಡು ಅದೇ ಇದ ತಕೊಂಡು ಹೋಗ್ತಾರೆ ಸರ್. ಮತ್ತೆ ಏನ್ ವಯಸ್ಸಾದವರೆಲ್ಲ ಹೆಂಗ್ ಅಡ್ಡಾಡ್ಬೇಕ್ರಿ? ಪ್ರತಿದಿನ ನಾವು ಹೊರಗಡೆ ಹೋಗೋದು ಹೆಂಗೆ?
ಸರ್, ನೀವು ಅಲ್ಲಿ ಅಲ್ಲಿ ಹೋಗ್ರಿ ಇಲ್ಲಿ.
ಸರ್, ಅಲ್ಲಿ ಕರ್ಕೊಂಡ್ಬರ್ತೀರಿ ನಡೀತೆ.
ನಮ್ಮ ಮಕ್ಕಳ ಶಾಲೆಗೆ ಹೋಗಿ.
ಇಲ್ಲಿ ನಾವು ಬಂದು ಈಗ ಒಂದು 5-6 ವರ್ಷ ಆತ್ರಿ. 5-6 ವರ್ಷದಿಂದ ರೋಡಿನ ಸಮಸ್ಯೆ ಭಾಳ ಐತಿ. ಮೊದ್ಲ ಬೀದಿ ದೀಪ ಇರಲಿಲ್ಲ, ಗಟ್ರ ಸ್ವಚ್ಛ ಮಾಡ್ತಿರ್ಲಿಲ್ಲ, ಆಮೇಲೆ ಪ್ರತಿಯೊಂದು ಮೂಲಭೂತ ಸೌಕರ್ಯನೇ ಇರಲಿಲ್ಲ. ನಾವ ಎಲ್ಲಾನು ಮುನ್ಸಿಪಾಲ್ಟಿಗೆ ಹೇಳಿ ಈಗ ಹಂಗೆ ಒಂದು ಸ್ವಲ್ಪ ಬೀದಿ ದೀಪ ಅವೆಲ್ಲ ಆಗ್ಯಾವು. ಬಟ್ ರೋಡಿಂದ ಭಾಳ ಸಮಸ್ಯೆ ಐತಿ 5 ವರ್ಷದಿಂದ. ಹುಡುಗರಿಗೆ ಸ್ಕೂಲ್ ಹೋಗಕ್ಕೆ ತೊಂದರೆ ಆಗೈತಿ. ಆಮೇಲೆ ಸಿಲಿಂಡರ್ ಗಾಡಿ ಬರೋದಿಲ್ಲ, ಹಾಲಿನವರು ಅಥವಾ ಯಾರೋ ವಯಸ್ಸಾದವ್ರು ಅಡ್ಡಾಡ್ಬೇಕಂತಂದ್ರು ಭಾಳ ಸಮಸ್ಯೆ ಆಗೈತಿ ಇಲ್ಲಿ. ಅದಕ್ಕೋಸ್ಕರ ಬರೀ ಎಲೆಕ್ಷನ್ ಇದ್ದಾಗ ಅಷ್ಟೇ ಬಂದು ಓಟ್ ಕೇಳಿ ಓಟ್ ಹಾಕಿಸ್ಕೊಂಡು ಹೋಗಿ ಆಮೇಲೆ ಬಂದು ಯಾರು ಏನಂತಂದು ನೋಡಂಗೂ ಇಲ್ಲ ಅವ್ರು ಇಲ್ಲಿ ನಮ್ಮನ್ನ. ಅದಕ್ಕೋಸ್ಕರ ದಯವಿಟ್ಟು ಕೇಳೋದೇನಂದ್ರೆ, ಪ್ರಾಪರ್ ಆಗಿ ಟ್ಯಾಕ್ಸ್ ತುಂಬಾಕತ್ತೇವೆ ನಾವು. ವರ್ಷ ವರ್ಷ ಪ್ರಾಪರ್ ಆಗಿ ಟ್ಯಾಕ್ಸ್ ತುಂಬ್ತೀವಿ, ಎಲ್ಲಾನು ಪ್ರಾಪರ್ ಆಗಿ ಐತಿ. ಬೇಕಂದ್ರೆ ಬಂದು ಅವ್ರಿಗೆಲ್ಲ ವೆರಿಫೈ ನೋಡ್ಕೊಂಡು ಮಾಡೋಣ, ಆಮೇಲೆ ಬೇಕಾದ್ರೆ ಮುಂದಿಂದವ್ರಿಗೆ ಮಾಡನ್ರಿ. ಅಥವಾ ಅವ್ರ ಏನ್ರ ಮಾಡಕ್ ಆಗ್ಲಿಲ್ಲ ಅಂದ್ರೆ ಹೇಳ್ರಿ, ನಾವು ಟ್ಯಾಕ್ಸ್ ಏನ್ ತುಂಬೋದೈತಲ್ಲ ನಾವ ಕಲೆಕ್ಟ್ ಮಾಡ್ಕೊಂಡು ಬೇಕಾದ್ರೆ ನಾವ ಮಾಡಿಸ್ಕೊತೀವಿ, ಟ್ಯಾಕ್ಸ್ ತುಂಬೋದು ಬಿಡ್ತೇವೆ ನಾವು ಇನ್ಮ್ಯಾಗಿಂದ. ಹೇಳ್ರಿ ಅದನ್ನ ಯಾರಾಗ ಒಂದ್ ಹೇಳ್ರಿ, ಇಲ್ಲಾಂದ್ರೆ ಮತ್ತೆ DC complaint ಬರೀ ಅಂದ್ರೆ DCಗೂ ಮಾಡ್ತೇವೆ ಮತ್ತೆ ನಾವು ಕಂಪ್ಲೇಂಟ್. ಪ್ರೈಮ್ ಮಿನಿಸ್ಟರ್ ಪೋರ್ಟಲ್ದಾಗ ಹಾಕಂದ್ರೆ ಪ್ರೈಮ್ ಮಿನಿಸ್ಟರ್ ಪೋರ್ಟಲ್ದಾಗ ಹಾಕ್ತೇವಿ, ಚೀಫ್ ಮಿನಿಸ್ಟರ್ ಪೋರ್ಟಲ್ದಾಗ ಹಾಕ್ತೇವಿ, ಅಥವಾ ಜನಸ್ಪಂದನದಾಗ ಹಾಕಂದ್ರೆ ಅದ್ರಾಗ ಹಾಕ್ತೇವಿ. ನೀವು ಎದ್ರಾಗ ಹೇಳ್ರಿ ಅದ್ರಾಗ ಹಾಕ್ತೇವಿ. ಆದ್ರೆ ದಯವಿಟ್ಟು ಆದಷ್ಟು ಜಲ್ದಿನ ನಮಗ ಅನುಕೂಲ ಮಾಡಿಕೊಡ್ರಿ ಹೋಗಾಕ.
ಎಷ್ಟು ವರ್ಷದಿಂದ ಆತ್ರಿ ಇದು?
ಇದು 5 ವರ್ಷದಿಂದ ಹಿಂಗೈತ್ರಿ. ಈಗ ಮಳೆಗಾಲ ಬಂತಂದ್ರೆ ಇದೇ ಸಮಸ್ಯೆನೇ ರೀ.
ಮತ್ತು ಕಳೆದ ಬಾರಿ ಮತ್ತು ಕಳೆದ ಬಾರಿ ಎಲ್ಲರೂ ಸೇರಿ ಮನವಿ ಕೊಟ್ಟಿದ್ದಿರಿ ಸರ್, ಅದಕ್ಕೂ ಸ್ಪಂದನೆ ಮಾಡಿದ್ರು ಸರ್.
ಏನಿಲ್ರಿ, ಅದ ಮಾಡ್ತೀವಿ ಅಂತಾರ, ಅನುದಾನ ಇಲ್ಲ ಅಂತಾರ, ಬರೀ ಅನುದಾನ ಇಲ್ಲ ಅಂತಾರ. ಅವು ಅದಾವ್ರಿ ಡಾಕ್ಯುಮೆಂಟ್ಸ್ ಎಲ್ಲ ಅದಾವ, ಬರೀ ಅನುದಾನ ಇಲ್ಲ ಅಂತಾರ. ಅವು ಡಾಕ್ಯುಮೆಂಟ್ಸ್ ಅದಾವು, ತೋರಿಸ್ತೇವೆ ಅವ್ರಿಗೆ ಬೇಕಂದ್ರೆ. ನಾವು ಜನಸ್ಪಂದನದಾಗ ಹಾಕಿವಿ ಪೋರ್ಟಲ್ದಾಗ, ಅದಕ್ಕೆ ರಿಪ್ಲೈ ಏನು ಬರ್ತೈತಿ, ನಾವು ಅನುದಾನ ಇಲ್ಲ ಈಗ ಸದ್ಯ ಅಂತಾರ ಅವ್ರು.
ಇನ್ನಾದರೂ ಪುರಸಭೆ ಅಧಿಕಾರಿಗಳು, ಪುರಸಭೆ ಸದಸ್ಯರು ಗಮನ ಹರಿಸುತ್ತಾರೆ ಇಲ್ಲವೇ ಎಂದು ಕಾದ ನೋಡಬೇಕು. ವರದಿ ಚನ್ನವೀರ್ ನೀರಲ್ಗಿ.